ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಮಕರ ರಾಶಿಯವರಿಗೆ ನೋಡಿದ್ರೆ ಮಕರ ರಾಶಿಯವರಿಗೆ ಈ ಶನಿಯ ಸಂಚಾರ ಅನ್ನುವಂಥದ್ದು ತುಂಬಾ ಶುಭದಾಯಕವಾಗಲಿದೆ. ಯಾವ ರಾಶಿಯವರಿಗೆ? ವೃಷಭ ರಾಶಿಯವರು ಬಿಟ್ರೆ ಮಕರ ರಾಶಿಯವರಿಗೆ ಅತ್ಯಂತ ಶುಭ. ಹೇಗೆ ಅಂತಂದ್ರೆ ಮಕರ ರಾಶಿಯವರಿಗೆ ಎರಡನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಶನಿಯ ಸಂಚಾರ, ಐದನೇ ಸ್ಥಾನದ ಗುರುಬಲ ಆರನೇ ಮನೆಗೆ ಹೋಗತ್ತೆ. ಹಾಗಾಗಿ ಸಣ್ಣ ಪುಟ್ಟ ತಸ್ಕರಾರಾರ್ಥ ವಿಜ್ಞಾನಿ ಅಂತ ಹೇಳುವಂತ ರೀತಿಯಲ್ಲಿ ವಿಘ್ನಗಳು, ಸ್ವಲ್ಪ ಕೆಲಸದಲ್ಲಿ ಅಡಚಣೆಗಳು, ಮತ್ತೆ ಎಲ್ಲೋ ಒಂದಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಷಷ್ಠಭವನೋಕ್ತಾಂಗೆಯ ವ್ರಣಸ್ಯೋದ್ಭವ ಅಂತ ಹೇಳೋ ರೀತಿಯಲ್ಲಿ ಆರನೇ ಸ್ಥಾನದಲ್ಲಿ ಸ್ವಲ್ಪ ಅಂದ್ರೆ ಸೊಂಟ ಭಾಗ ಇತ್ಯಾದಿ ಭಾಗಗಳಲ್ಲಿ ನೋವುಗಳು ಇತ್ಯಾದಿಗಳು ಅನ್ನುವಂಥದ್ದು ಕಾಣಿಸ್ಬಹುದು. ಇಷ್ಟಾದ್ರೂ ಕೂಡ ಸಮಸ್ಯೆಗಳು ಅನ್ನುವಂಥದ್ದು ಇದ್ದಂತಹ ಭಾರಿಯಾಗಿದ್ದಂತಹ ಸಮಸ್ಯೆಗಳು ಹೇಗೆ ಸೂರ್ಯ ಬಂದ ತಕ್ಷಣ ಮಂಜಿನ ಗಡ್ಡೆ ಕರಗತ್ತೆ, ಅದೇ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ನೀವು ನಿವೃತ್ತಿಯಾಗಿ ಸಾಡೆ ಸಾತು ಮುಗಿದು ಮೂರನೆಯ ಸ್ಥಾನವನ್ನ ನಾವು ಧೈರ್ಯಂ ವೀರ್ಯಂ ಚತುರ್ಬುದ್ಧಿ ಮಾಡುವಂತಹ ಕೆಲಸಕ್ಕೆ ಧೈರ್ಯವನ್ನ, ಮಾಡುವಂತಹ ಕೆಲಸದಲ್ಲಿ ಸ್ಥಿರತೆಯನ್ನ, ಮತ್ತೆ ಮುಂದೆ ಹೋಗ್ಲಿಕ್ಕೆ ದಾರಿ ಹೊಸದಾಗಿರುವಂತಹ ದಾರಿಯನ್ನ ಮಾಡಿಕೊಡುವಂಥದ್ದು ಈ ಶನಿಯ ಸಂಚಾರ. ಹಾಗಾಗಿ ಮಾಡುವಂತಹ ಕೆಲಸದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನ, ವಿದ್ಯಾರ್ಥಿಗಳಿಗೆ ಇದ್ದಂತಹ ವಿದ್ಯೆಯಲ್ಲಿ ಇದ್ದಂತಹ ತಡೆ, ತೊಂದರೆ, ತೊಡಕುಗಳು ಇದನ್ನೆಲ್ಲವನ್ನ ನಿವೃತ್ತಿ ಮಾಡುತ್ತೆ. ಮಾಡಿ ವಿಶೇಷವಾಗಿ ಬಾಲಶನಿ ಆಗಿತ್ತು ಅಂದ್ರೆ, ಅಂದ್ರೆ ಇನ್ನೇನ್ ಮಕ್ಕಳಿರ್ತಾರೆ ಅಂತವರಿಗೆ ಶನಿ ಕಾಟ ಬಂದಿತ್ತು ಅಂದ್ರೆ ಬಾಲಶನಿ ಅಂತ ಕರಿತೀವಿ. ಮಧ್ಯಮ ಶನಿ, ಯೌವನ ಅಥವಾ ಮಧ್ಯಮ ವಯಸ್ಸಿನಲ್ಲಿ ಬರುವಂತಹ ಶನಿಯನ್ನ ಮಧ್ಯಮ ಶನಿ, ಅಂತ್ಯದಲ್ಲಿ ಬರುವಂತಹ ಶನಿ, ಅದರ ಬಗ್ಗೆ ಚಿಂತನೆಯನ್ನ ಮಾಡೋಣ. ಯಾರಿಗೆ ಮಕರ ರಾಶಿಯವರಿಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಅನ್ನುವಂಥದ್ದು ಎರಡು ವರ್ಷಗಳಿಂದ ಕಾಣಿಸ್ಕೊಂಡು ಬಂದಿದೆ, ಅವ್ರು ಇನ್ನೇನ್ ಕಷ್ಟ ಆಗತ್ತೆ, ಇನ್ನೇನು ಉಳಿಯೋದ್ ಕಷ್ಟ ಅಂತ ಕೂಡ ಅನ್ಕೊಂಡಿರ್ತಕ್ಕಂಥವ್ರಿಗೆ ಅವರು ಕೂಡ ಆರೋಗ್ಯದಲ್ಲಿ ಚೇತರಿಕೆಯನ್ನ ಪಡೆಯುವಂತಹ ಒಂದು ಸ್ಥಾನ, ಒಂದು ಯೋಗ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ಒಂದು ಶನಿಯ ಸಂಚಾರ ಅನ್ನುವಂಥದ್ದು ಅತ್ಯಂತ ಶುಭದಾಯಕವಾಗಲಿದೆ. ಮಕರ ರಾಶಿಯವರಿಗೆಲ್ಲ ಜೀವನದಲ್ಲಿ ಒಳ್ಳೇದಾಗ್ಲಿಕ್ಕಿದೆ. ಸ್ವಲ್ಪ ಗುರುವಿನ ಬಲ ಅಷ್ಟಾಗಿ ಕಾಣಿಸಲ್ಲ. ಹಾಗಾಗಿ ಪ್ರಾರಂಭದ ಒಂದು ವರ್ಷ ನಿಮಗೆ ಸಮಸ್ಯೆಗಳಿಂದ ಹೊರಗಡೆ ಬಂದಿದ್ದೀವಿ ಅಂತ ಅರ್ಥ ಆಗೋದ್ ನಿಜ, ಆದ್ರೆ ಪೂರ್ಣ ಅನುಭವಕ್ಕೆ ಬರಲ್ಲ. ಗುರುವಿನ ಬಲವೂ ಮುಂದೆ ಏಳನೇ ಸ್ಥಾನದಲ್ಲಿ ಬಂದಾಗ ಮಕರ ರಾಶಿಯವರಿಗೆ ಭಾಗ್ಯೋದಯ ಆಗತ್ತೆ, ವಿವಾಹಾದಿಗಳಾಗತ್ತೆ, ಇದ್ದಂತಹ ಸಮಸ್ಯೆಗಳೆಲ್ಲವೂ ಕೂಡ ನಿವೃತ್ತಿ ಆಗತ್ತೆ.
ಹಾಗಾಗಿ ಮಕರ ರಾಶಿಯವರಿಗೆ ಶನಿಯ ಸಂಚಾರ ಉತ್ತಮ ಶುಭ ಫಲಗಳನ್ನು ತಂದುಕೊಡುತ್ತೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ DEVAREGATHI ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.